TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ್ ಮಿಷನ್ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದ ನೂತನ ವೆಂಟಿಲೇಟರ್ ಉದ್ಘಾಟನೆ ಇಂದು ಬುಧವಾರ ದಿನಾಂಕ ನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಿತು.
We thank Thee for this morning, Thy mercy that Thou could help us to come in Thy very presence. Thou art a loving Lord and Thou hast loved us with an everlasting love, and Thou hast sent Thy Son, the Lord Jesus, to hold our redemption.
ಶತಮಾನ ಕಂಡ ಮಿಷನ್ hospital ಜನರಿಗೆ ಪ್ರೀತಿಯಿಂದ, ಕಾಳಜಿಯಿಂದ, ವಿಶ್ವಾಸದಿಂದ ವೈದ್ಯಕೀಯ ಸೇವೆ ಸಲ್ಲಿಸುತ್ತಾ ಬಂದಿದ್ದು, ಜನರ ಬಡವರ ಮನೆ ಮಾತಾಗಿರುವ ಸಂಕೇಶ್ವರ ಮಿಷನ್ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದ ನೂತನ ವೆಂಟಿಲೇಟರ್ವನ್ನು ಸಂಕೇಶ್ವರ ಮಿಷನ್ ಆಸ್ಪತ್ರೆ ಟ್ರಸ್ಟದ ಟ್ರಸ್ಟಿಗಳಾದ ನವೀನ್ ಗಂಗರೆಡ್ಡಿ ಮತ್ತು ಪ್ರಖ್ಯಾತ ವೈದ್ಯರಾದ ಅನಿಲ್ ಅರಳಿಕಟ್ಟಿ ಇವರು ಇಂದು ಉದ್ಘಾಟಿಸಿದರು.
We thank Thee for this occasion wherein we could spend
ಇದು ಸಂಕೇಶ್ವರ ಮಿಷನ್ ಹಾಸ್ಪಿಟ್ಲು.
ಸರ್, ಎಷ್ಟನೇ ಇಯರ್ಸಿಂದ ಬಂತ್ರಿ ಅದು?
ಹತ್ತೊಂಬತ್ತು ನೂರ ಇಪ್ಪತ್ತೈದು, ಇಪ್ಪತ್ತ್ಮೂರು, ಇಪ್ಪತ್ತೈದು, ಈಗ ನೂರು ವರ್ಷ ದಾಟೈತಿ. ಈಗ ನೂರು ವರ್ಷ ಆದದ್ದು ಈ ಭಾಗನ್ಯಾಗ ಪ್ರಥಮ ಒಂದು ಆಸ್ಪತ್ರೆ. ಯಾವುದೂ ಆಸ್ಪತ್ರೆ ನಾವು ಹುಟ್ಟಿದಾಗಿಂದಂತೂ ನಮ್ಗೆ ನೂರು ಆಗಿಲ್ಲ, ಅದು ಐವತ್ತು ವರ್ಷ ಅವ್ರ ಖರೆ ನಾವು ನೋಡಿ ಕೇಳಿಲ್ಲ. ನೂರು ವರ್ಷ ಆಗೈತೆ. ಇದು ಇದರಲ್ಲಿ ಮೊದಲೆಲ್ಲ ಫಾರಿನರ್ಸ್ ಎಲ್ಲ ಎಸ್ಟಾಬ್ಲಿಷ್ ಮಾಡಿ ಹೋದ್ರು ಮಿಷನರೀಸು. ಆಮೇಲೆ ಈಗಿನ ನಮ್ಮಲ್ಲಿ ಈಗ ಸದ್ಯ ಈಗ ಒಂದು ಐದು ವರ್ಷ ಆತು. ಈ ಅನಿಲ್ ಸರ್ ಬಂದಾಗಿಂದ, Anil sir C M C Vellore student, C M C ವೆಲ್ಲೂರಾಗ ಕೆಲಸ ಮಾಡ್ಯಾರ, ಪುನಾದಾಗ ಕೆಲಸ ಮಾಡ್ಯಾರ, ಬಾಂಬೆದಾಗ ಕೆಲಸ ಮಾಡ್ಯಾರ. Is A surgeon, ಅವರೊಬ್ಬ ಸರ್ಜನ್. ಆಮೇಲೆ ಮೇಡಮ್ ಅವ್ರು, ಅವ್ರ ವೈಫ್ ಗೈನಕಾಲಜಿಸ್ಟು. ಅವ್ರು ಬಂದಾಗಿಂದ ಕಂಪ್ಲೀಟ್ ಟೇಕ್ ಓವರ್ ತೊಗೊಂಡು ಅದನ್ನ ಇಷ್ಟು ಚೆನ್ನಾಗಿ ಇದ್ರ ಹೆಸರು ಮಾಡಿದಾರಲ್ಲ, ಯಾವುದೂ ಪೇಷಂಟ್ ಇಲ್ಲಿ ಬಂದು ಈ ಡಿಪಾಸಿಟ್ ತುಂಬ್ರಿ, ಇದನ್ನ ಮಾಡ್ತೀವಿ, ಅದನ್ನ ಮಾಡ್ತೀವಿ ಇಂಥದ್ದೇನೂ ಇಲ್ಲ. ಕಂಪ್ಲೀಟ್ಲಿ ಸೇವಾ ಮನೋಭಾವ ಅಂತಾರಲ್ಲ, ಸೇವಾ ಮನೋಭಾವದಿಂದ ಇದು ಆಸ್ ಆಸ್ಪತ್ರೆ ನಡೆದೈತೆ. This is not a ಒಟ್ಟು ಯಾವುದೂ ಕಮರ್ಷಿಯಲೈಸೇಷನ್ ಇಲ್ಲ, ಏನಿಲ್ಲ. ಯಾರು ಬಂದವ್ರಿಗೆ ಇಲ್ಲಿ ಎಕ್ದಮ್ ಬೆಸ್ಟ್ ಟ್ರೀಟ್ಮೆಂಟ್ ಸಿಗ್ತದೆ. ಇವತ್ತು ಇವತ್ತಿನ ದಿವಸ ಇಲ್ಲಿ ಕನ್ನಡಕದ ಅಂದರೆ ಆಪ್ಥಾಲ್ಮಿಕ್ ಯೂನಿಟ್ ಅಂತಾರೆ ಅವರಿಗೆ, ಚಸ್ಮಾ ಚಸ್ಮಾ ಕಣ್ಣು ತಪಾಸಣೆ ಹಾಗೂ ಚಸ್ಮಾಗಳು ಕೊಡೋದು, ಅದು ಯೂನಿಟ್ ಓಪನ್ ಆಯಿತು. ಆಮೇಲೆ ಇಲ್ಲಿ ಒಂದು ವೆಂಟಿಲೇಟರ್ ಪ್ರೊವೈಡ್ ಆಗೈತೆ, ವೆಂಟಿಲೇಟರ್ ಸ್ಟಾರ್ಟ್ ಆಯ್ತು. ಇವ ಸಂಕೇಶ್ವರ ಭಾಗನಾಗ ಎಲ್ಲೂ ವೆಂಟಿಲೇಟರ್ ಸೌಲಭ್ಯ ಇರುವುದಿಲ್ಲ ನಮಗೆ ಗೊತ್ತಿದ್ದ ಮಟ್ಟಿಗೆ. ನಮ್ಮ ಸಂಕೇಶ್ವರ ಮಿಷನ್ ಹಾಸ್ಪಿಟ್ಲಿಗೆ ಪ್ರಥಮ ಬಾರಿಗೆ ಅಳವಡಿಸಿದ್ದಾರೆ. I C U ಐತಿ, ಮೂರು bed I C U plus ventilator. ಇದು ಕೆಲವೊಂದು ಕ್ರಿಟಿಕಲ್ ಪೊಸಿಷನ್ನಾಗ ಭಾಳ ಪೇಷಂಟ್ಗಳಿಗೆ ಹೆಲ್ಪ್ ಆಗುತ್ತೆ. ಇಲ್ಲಿಂದ ನಾವು ವೆಂಟಿಲೇಟರ್ ಬೇಕಾದ್ರೆ ಕೊಲ್ಹಾಪುರ, ಬೆಳಗಾಂ ಹೋಗ್ಬೇಕಾಗ್ತೈತಿ. ಇಮ್ಮಿಡಿಯೇಟ್ ಟ್ರೀಟ್ಮೆಂಟಿಗೆ ಇಲ್ಲಿ ಅನುಕೂಲ ಆಗುವಂಥ ಎಲ್ಲರೂ ಒಂದು ಇವರೆಲ್ಲರದ್ದು ಎಫರ್ಟ್ಲೇ ಆಗೈತದೆ. ಇದೇ ರೀತಿ ಈ ಹಾಸ್ಪಿಟಲ್ ಇನ್ನೂ ಮುಂದೆ ಡೆವಲಪ್ಮೆಂಟ್ ಆಕೋತ ಹೋಗಲಿ ಅಂತ ನಾ ಕೇಳ್ತೀನಿ. Thank you.
ಸಂಕೇಶ್ವರ್ ಮಿಷನ್ ಆಸ್ಪತ್ರೆಯಲ್ಲಿ ನೇತ್ರ ತಪಾಸಣೆ ಹಾಗೂ ಕನ್ನಡಕ ಘಟಕವನ್ನು ಮತ್ತು ನೂತನ ವೆಂಟಿಲೇಟರ್ವನ್ನು ಗಣ್ಯರಿಂದ ಪ್ರಾರ್ಥನೆ ನೆರವೇರಿಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಸುಸಜ್ಜಿತ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ, ಡಯಾಬಿಟಿಸ್, ಫಿಸಿಯೋಥೆರಪಿ, ಅಕ್ಯುಪಂಕ್ಚರ್ ಥೆರಪಿ ಹೀಗೆ ಅನೇಕ ಚಿಕಿತ್ಸೆ ಸೇರಿದಂತೆ ನುರಿತ ವೈದ್ಯರು ಉತ್ತಮವಾಗಿ ಸೇವೆ ಸಲ್ಲಿಸುತ್ತಾ ಇದ್ದಾರೆ ಹಾಗೂ ನೂತನ ತಂತ್ರಜ್ಞಾನ ಹೊಂದಿದ ಸೇವೆಗಳನ್ನು ಒದಗಿಸಲಾಗುತ್ತಿದೆ. ಮಿಷನ್ ಆಸ್ಪತ್ರೆಯ ಟ್ರಸ್ಟದ ಟ್ರಸ್ಟಿಗಳಾದ ನವೀನ್ ಗಂಗರೆಡ್ಡಿ ಮಾತನಾಡಿ, ಶತಮಾನ ಕಂಡ ಪ್ರಥಮ ಸಂಕೇಶ್ವರದ ಇದು ಆಸ್ಪತ್ರೆ ಆಗಿದೆ. ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದ ನುರಿತ ವೈದ್ಯರ ಸೇವೆ ನೀಡುತ್ತಿರುವುದು ಶ್ಲಾಘನೀಯ ಎಂದರು.
ಸರ್, ಇದೊಂದು ಐತಿಹಾಸಿಕ ದಾಖಲೆನ ಸರ್.
ಅದ್ರಾಗೆ ಮೊದಲಿಂದ ಅಂದರೆ ದೇವರದ ಆಶೀರ್ವಾದ ಇದೆ. ನಾವು ದೇವರ ಸಲುವಾಗಿ ಇದು ಕೆಲಸ ಮಾಡೋದು, ಸರ್ವಿಸ್ ಅಂತ ಮಾಡ್ತೀವಿ. ಆ್ಯಂಡ್ ಪೇಷಂಟ್ಸ್ನು ನಮಗೆ ಪ್ರೀತಿ ತೋರಿಸಿದ್ದಾರೆ. ಈ ಇದು ನಾನು ಬೇರೆ ಬೇರೆ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡಿದ್ದೇನೆ. ಈ ಥರ ಪ್ರೀತಿ ತೋರಿಸೋರು ಪೇಷಂಟ್ಸ್ ಈ ಸಂಕೇಶ್ವರ ಸಂಕೇಶ್ವರವೇ. ಹೀಗಾಗಿ it is a very privilege for me to be here. So ನಮ್ಮದು ಉದ್ದೇಶ, ಮೇನ್ ಉದ್ದೇಶ ಏನಂದರೆ ಪ್ರತಿಯೊಂದು ಪೇಷಂಟಿಗೆ ಟ್ರೀಟ್ಮೆಂಟ್ ಸಿಗಬೇಕು, ಹಣಕ್ಕೋಸ್ಕರ ಅವರು ವಾಪಸ್ ಹೋಗಬಾರ್ದು. So as far as possible, ಅಂದರೆ ಕಮ್ಮಿ ಕಮ್ಮಿ, almost as less as possible ಅಷ್ಟರಾಗೆ treatment ಮಾಡೋದು ಅಂತ ನಮ್ಮದು ಉದ್ದೇಶ, and the best treatment of course. Thank you.
Doctor Anil Aralikatti ಮಾತನಾಡಿ, ವೈದ್ಯರ ಸೇವೆಯೇ ದೇವರ ಸೇವೆ ಎಂದು ಸೇವಾ ಮನೋಭಾವದಿಂದ ಕಾರ್ಯ ಮಾಡುತ್ತಾ ಇದ್ದೇವೆ ಎಂದು ಅವರು ಹೇಳಿದರು. ಮಿಷನ್ ಹಾಸ್ಪಿಟಲ್ ಬಡವರಿಗೆ, ನಾಗರಿಕರಿಗೆ, ಗ್ರಾಮಸ್ಥರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ ಹೀಗೆ ಎಲ್ಲರಿಗೆ ಉತ್ತಮ ಸೇವೆ ನೀಡುತ್ತಾ ಇದೆ. ಈ ಸಂದರ್ಭದಲ್ಲಿ ವೈದ್ಯರು ಹಾಗೂ ಸಿಬ್ಬಂದಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಮಿಷನ್ hospital physiotherapy department ರೀ. ಆ, ಇಲ್ಲಿ ಬಂದು ಇಲ್ಲಿ ಕೈ ನೋವು, ಕಾಲು ನೋವು ಮತ್ತು ಸೊಂಟೆ ನೋವು, ಬೆನ್ನು ನೋವು, ಆ ಥರ ತೊಂದರೆಗಳಿರುವವರು ಬರಬಹುದು. ಅದಿಲ್ಲದೆ ಸ್ಟ್ರೋಕ್ ಸ್ಟ್ರೋಕ್ ಆದಮೇಲೆ ಟ್ರೀಟ್ಮೆಂಟ್ ಮುಗಿಸಿದ ನಂತರ ಇಲ್ಲಿ ನಾವು ರಿಹ್ಯಾಬಿಲಿಟೇಷನ್ ಸಹ ಮಾಡ್ತೀವಿ. ಸೊ ಮೂಳೆ ನೋವುಗಳು, ಎಲುಬು ಸಂಬಂಧಪಟ್ಟ ನೋವುಗಳು ಮತ್ತು ಫ್ರ್ಯಾಕ್ಚರ್ ಆದಮೇಲೆ ಬೇಕಾದ ಚಿಕಿತ್ಸೆಗಳು, ಆ, ಅದೇ ರೀತಿಯಲ್ಲಿ ನಾನು ಹೇಳಿದ ಪ್ರಕಾರ ಸ್ಟ್ರೋಕ್ ಎಲ್ಲ ನಾವು ಟ್ರೀಟ್ ಮಾಡ್ತೀವಿ. ಸೊ ದೇವರ ಕೃಪೆಯಿಂದ ನಮ್ಮ ಕಡೆ ತುಂಬ ಎಕ್ವಿಪ್ಮೆಂಟ್ಸ್ ಇವೆ. ಇನ್ನು ಹೆಚ್ಚಾಗಿ ಬರುವ ದಿನಗಳಲ್ಲಿ ಎಕ್ವಿಪ್ಮೆಂಟ್ಸ್ ಆ್ಯಡ್ ಆಗ್ತವೆ. ಸೊ ಸೇವೆ ಮಾಡೋದ್ರಲ್ಲಿ ನಾವು ರೆಡಿಯಾಗಿದ್ದೀವಿ, ಸಿದ್ಧವಾಗಿದ್ದೀವಿ. So that's it.
ನಿಮ್ಮ ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಡಾಕ್ಟರ್ ಮ್ಯಾಥ್ಯೂ ಜಿನೋ ಸಜಿ ಅಂತ, ಡಾಕ್ಟರ್ ಜಿನೋ ಅಂತ ಕರೀತಾರೆ.
ಡಾಕ್ಟರ್ ಜಿನ್ನು ಅಂತೇಳಿ ಫಿಸಿಯೋಥೆರಪಿಸ್ಟ್ ಅಲ್ಲ?
ನಾನು ಮತ್ತು ನಾನು ಒಬ್ಬನೇ ಅಲ್ಲ, ನನ್ನ ಜೊತೆಗೆ ಡಾಕ್ಟರ್ ಮರ್ಸಿ ಅವರು ಇದ್ದಾರೆ. ನಾವಿಬ್ಬರಿದ್ದೀವಿ. ಸೊ ಯಾವಾಗ ಬೇಕಾದ್ರೇನು ಹೆಂಗಸರಾಗಿರಲಿ ಗಂಡಸರಾಗಿರಲಿ ಎಲ್ರಿಗೂ ಟ್ರೀಟ್ಮೆಂಟ್ ಮಾಡೋಕ್ಕೆ ಮತ್ತು ಒಳ್ಳೆ ರೀತಿಯಲ್ಲಿ ಅವರು ವಾಸಿ ಆಗೋಕ್ಕೆ ದೇವರ ಕೃಪೆಯಿಂದ ನಾವು ಸಿದ್ಧವಾಗಿದ್ದೀವಿ. So thanks.
Thank you sir.